ನನ್ನ ಹೆಸರು ಬಂದು ವಿಸ್ಮಯ ಅಂತ. ನಾನು ಟ್ರಾನ್ಸ್ಜೆಂಡರು. ಇವತ್ತಿಗೆ ನನಗೆ ಒಂದು ಆಟೋನ ಡೊನೇಟ್ ಮಾಡಿದ್ದಾರೆ. ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಅಂತಂದ್ರೆ ಎಲ್ಲಾ ಹೆಣ್ಮಕ್ಳಿಗೂನು ಇವತ್ತಿನಿಗೆ ಮಹಿಳೆಯರ ದಿನಾಚರಣೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಎಲ್ಲಾ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ದುಡಿಬೇಕು ಅಂತ ನಾನು ಕೇಳ್ಕೊಂತೀನಿ. ಇದೇ ತರ ಎಲ್ಲಾ ಸಮಾಜದಲ್ಲೂ ಹೆಣ್ಮಕ್ಳು ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅಂತಂದ್ರೆ, ಮುಂದಿನ ಮಟ್ಟಕ್ಕೆ ನಾವು ನೋಡ್ತಾ ಇದ್ದಾಗ ಬರೀ ಎಲ್ಲ ಸುತ್ತಮುತ್ತಲು ಹೆಣ್ಮಕ್ಳೇ ಕಾಣ್ಬೇಕು, ಎಲ್ಲೋದ್ರು ಹೆಣ್ಮಕ್ಳೇ ಅಂತಾನೆ ಬರ್ಬೇಕು. ಇವತ್ತು ಧೈರ್ಯವಾಗಿ ಅವ್ರು ಆಚೆ ಬಂದು ದುಡಿತಾ ಇದಾರೆ ಅಂತಂದ್ರೆ ಅವ್ರ ಶಕ್ತಿನೇ ಅವ್ರಿಗೆ ಒಂದು ಬಲವಾಗಿ ನಿಂತಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಟ್ರಾನ್ಸ್ಜೆಂಡರ್, ಈ ನಮ್ಮ ಟ್ರಾನ್ಸ್ಜೆಂಡರ್ ಯಾರೇ ಇರ್ಬೋದು, ಪ್ರತಿ ಒಂದು ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಈಗ ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಕೇಳೋದಾಗ್ಲಿ, ಇಲ್ಲ ಅಂಗಡಿಲಿ ಕಲೆಕ್ಷನ್ ಕೇಳೋದಾಗ್ಲಿ, ಇದೆಲ್ಲ ಬಿಟ್ಬಿಡಿ, ಸ್ವಾವಲಂಬಿಯಾಗಿ ದುಡಿಯೋಣ ಬನ್ನಿ. ಎಲ್ಲಾರುನು ಆಟೋ ಕಲ್ತ್ಕೊಳ್ಳಿ, ಆಟೋ ಹೇಳ್ಕೊಡ್ತಾರೆ, DL ಮಾಡಿಸ್ಕೊಡ್ತಾರೆ. ಯಾವ ತರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಕ್ಕೆ ಸ್ವಲ್ಪ ಆದಷ್ಟು ಪ್ರಯತ್ನ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Thank you, ಚೆನ್ನಾಗಿ ಹೇಳಿ.